ಅಣ್ಣ ಬ್ಯಾಟಿಂಗ ಈಗ. ಪೂಜೆ ಮಾಡೋದು ಕೂಡ
ಈ ಕ್ಲಿಪ್ ಬಂದುಬಿಟ್ಟು ಸೋಮವಾರದ್ದು. ಒಂದು ಮ್ಯಾರೇಜ್ ಫಂಕ್ಷನ್ ಇತ್ತು, ಫ್ಯಾಮಿಲಿ ಸಮೇತ ಹೋಗಿದ್ವಿ. ಆನ್ the way return ಬರಬೇಕಾದ್ರೆ ಒಂದು ತೋಟದ ಹತ್ರ ದಾಸವಾಳ ಗಿಡದಲ್ಲಿ ತುಂಬಾ ಮಗ್ಬಿಟ್ಟಿದ್ವು. ಇನ್ನೇನು ಮಂಗಳವಾರ ಇದೆ, ಪೂಜೆ ಬರುತ್ತೆ ಅಂತೇಳ್ಬಿಟ್ಟು ನಾನು ಕಿತ್ಕೊಳ್ತೀನಿ ಅಂದಿದ್ದಕ್ಕೆ ಗಾಡಿ ನಿಲ್ಲಿಸಿದ್ರು, ಕಿತ್ಕೊಳ್ತಾ ಇದ್ದೆ. ಹಾಗೆ ವಿಡಿಯೋ ಮಾಡಿದ್ದಾರೆ, ನೋಡ್ತಾ ಇದ್ದೀರಲ್ಲ.
ಬೇಕಾ?
Hi, good morning, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದು ಮಂಗಳವಾರದ ವಿಡಿಯೋ ಫ್ರೆಂಡ್ಸ್. ಬೆಳಗ್ಗೆ 5 ಗಂಟೆ ಆಗಿತ್ತು. ತುಂಬಾ ಕತ್ಲು ಅನ್ನಿಸ್ತು ನನಗೆ, ಕತ್ಲಿತ್ತು. ಯಾಕಂದರೆ ನೆಕ್ಸ್ಟ್ ಡೇ ಅಮಾವಾಸ್ಯೆ ಇತ್ತಲ್ಲ, ನಾನು ಮರ್ತೇ ಹೋಗ್ಬಿಟ್ಟಿದ್ದೀನಿ ಅಮಾವಾಸ್ಯೆ ಇದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ತುಂಬಾ ಕತ್ಲಿತ್ತು, ಇನ್ನೂ ಯಾರೂ ಎದ್ದಿದ್ದಿಲ್ಲ, ಭಯ ಅನ್ನಿಸ್ತು. ಹಾಗಾಗಿ ನಾನು ಫಸ್ಟು ಒಳಗಡೆ ಕೆಲಸ ಮಾಡ್ಕೊಂಬಿಡೋಣ, ಕಿಚನೆಲ್ಲ ನೀಟ್ ಮಾಡಿಕೊಂಡು ಟೀ ಮಾಡ್ಕೊಂಡು ಕುಡಿದು ಆಮೇಲೆ ಅಷ್ಟೊತ್ತಿಗೆ ಸ್ವಲ್ಪ ಬೆಳಕಾಗುತ್ತೆ, ಆಮೇಲೆ ಬಂದು ಕಸ ಎಲ್ಲ ಹೊಡ್ಕೊಂಡು ನೀರು ಹಾಕ್ಬಿಟ್ಟು ರಂಗೋಲಿ ಹಾಕೋಣ ಅಂತ ಅಂದ್ಕೊಂಡು ಹಂಗೆ ಮಾಡಿದ್ದೆ. ಈಗ ಕಸ ಎಲ್ಲ ಹೊಡೆದು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಇಲ್ಲೇ ನಮ್ಮ ಏರಿಯಾದಲ್ಲೇ ಒಂದು ಮನೆ ಪಕ್ಕದಲ್ಲಿ ಈ ಥರ ಹೂವಿನ ಗಿಡಗಳೆಲ್ಲ ಹಾಕಿದ್ದಾರೆ. ಬಾಗಿಲಿಗೆಲ್ಲ ಹೂ ಇಡಬೇಕಲ್ಲ, ಹಾಗಾಗಿ ಹೂ ಕಿತ್ಕೊಳ್ಳೋಣ ಅಂತ ಬಂದೆ. ತುಂಬಾ ಹೂ ಬಿಡ್ತಿದ್ವು. ಮಂಗಳವಾರ ಅಲ್ಲ, ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕಿತ್ಕೊಂಡು ಹೋಗಿದ್ರು. ಈ ಮಟ್ಟಕ್ಕೆ ಇದ್ವು ಅಷ್ಟೇ, ಕಿತ್ಕೊಂಡು ಬಂದೆ.
ಇನ್ನು ಇದು ಸೋಮವಾರ ನಾನು ಮಗ್ ಕಿತ್ಕೊಂಬಂದಿದ್ನಲ್ಲ, ಈ ಥರ ಬಕೆಟಲ್ಲಿ ನೀರು ಹಾಕ್ಬಿಟ್ಟಿಟ್ಟಿದ್ದೆ, ತುಂಬಾ ಚೆನ್ನಾಗಿ ಅಳ್ಕೊಂಡಿದ್ವು. ಇದನ್ನು ಪೂಜೆಗೆ ಯೂಸ್ ಮಾಡಿದೆ ನಾನು ಹೂವನ್ನ. ಜೈನ್ಕೋ ಗುಡ್ ಮಾರ್ನಿಂಗ್.
ಮತ್ತೆ
Good morning.
Start ಮಾಡಿದೆ ಬೆಳಗ್ಗೆನ.
ಹಾಂ, ಕೆಲಸ ಎಲ್ಲ ಬೇಗ ಆಗೈತಲ್ರಿ.
ಅವನು ಚಡ್ಡಿ ಹಾಕು.
ನಾನು ಹಾಕಿದ್ರೆ ಹಾಕ್ಸ್ಕೊಂತ ಇಲ್ಲ ಅವನು, ಅವನೇ ಹಾಕ್ಯಂತ ಹಾಕ್ಕೋಬೇಕಂತೆ. ಅದೇ ಹಾಕ್ಯಂಡನ ಅಲ್ಲೇ. ಏನು ಮಾಡಕತ್ತಿಯಮ್ಮ ಸಮ್ಮ? ಸಮ್ಮ ಸಮೃದ್ಧ.
ಬಾ, ನಿನಗೆ ಇದನ್ನ ಹಚ್ತೇನೆ ಬಾರ ವಿಭೂತಿ. ಸಮೃದ್ಧ, ಸಮೃದ್ಧ they, Samruddha they. ಓಯ್ ಬಾ, ವಿಭೂತಿ ಬಾರಮ್ಮ,
ಹಾಕ್ಯಂಡ ಲಾಸ್ಟಿಗೆ ಪೂರ್ತಿ ಹಾಕ್ಯಂಡ.
ಬಾ ವಿಭೂತಿ they they They.
ಎಲ್ಲೋಕ್ಯಮ್ಮ?
ಅಣ್ಣ ಹಾಕೊಂಡಾನ ಹೋಗೋದೆ, ಅಣ್ಣ ಹಚ್ಕೊಂಡಾನ. ನಾನು ದೇ, ನಾನು ಹೋಗದೆ.
ಪೂಜೆಗೆ ರೆಡಿ.
ಪೂಜೆಗೆ ರೆಡಿ. ಪೂಜೆಗೆ
ಮೇಲು ಸಹಿ ಬರ್ಬಿಟ್ಟು
ನೀನು
ನೀರು ಚಿಮ್ಸ್ತಾರೆ.
ಚುಮ್ಸೆ ಚುಮ್ಸೆ ಅಂತ ನಾನು ನೀನು ಹೋಗಿದ್ದೆಲ್ಲ ಹೋಗಿ ಹೋಗಿ ಕಾವ್ಯ.
ಫೈನಲಿ ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಆಲ್ಮೋಸ್ಟ್ ಅಲ್ಲಿ ಬೆಳಗ್ಗೆ 7:30 ಟೈಮಲ್ಲೇ ಪೂಜೆ ಎಲ್ಲ ಆಗಿಬಿಡುತ್ತೆ. ಏನಕ್ಕಂದರೆ ನಮ್ಮ ಮನೆಯವರು ಕೂಡ ಬೇಗ ಎದ್ದೇಳ್ತಾರೆ. ಅವರು ಎದ್ದೇಳೋದ್ರಿಂದ ಹುಡುಗರಿಗೂ ಕೂಡ ಬೇಗ ಸ್ನಾನ ಮಾಡಿಸ್ಬಿಟ್ಟು ಹುಡುಗರನ್ನೂ ಕರ್ಕೊಂಡು ಬೇಗನೆ ಪೂಜೆ ಮಾಡಿಬಿಡ್ತಾರೆ. ಈಗ ಅವ್ರು ಮಾಡೋದ್ರಿಂದ ನನಗೂ ತುಂಬಾ ಹೆಲ್ಪ್ ಆಗುತ್ತೆ ಮನೆ ಕೆಲಸದಲ್ಲಿ. ಪೂಜೆ ಎಲ್ಲ ಆಗಿದೆ, ಕೆಲಸನೂ ಆಲ್ಮೋಸ್ಟ್ ಆಲ್ ಎಲ್ಲನೂ ಕಂಪ್ಲೀಟ್ ಆಗಿದೆ. ಇನ್ನು ಟಿಫನಿಗೆ ಇವತ್ತು ನಾನು ಮಂಡಕ್ಕಿ ಮತ್ತು ಅವಲಕ್ಕಿ ಮಾಡಿದ್ದೆ. ಹುಡುಗರಿಗೆ ಹಾಲು ಕೊಡೋಣ ಅಂತೇಳ್ಬಿಟ್ಟು ಹಾಲು ಕೂಡ ಬಿಸಿ ಮಾಡೋಕ್ಕಿಟ್ಟಿದ್ದೆ. ಈಗ ಹುಡುಗರಿಗೆ ಟಿಫನ್ ಹಾಕ್ಕೊಟ್ಬಿಟ್ಟು ಅವರು ಟಿಫನ್ ಮಾಡಬೇಕು ಫ್ರೆಂಡ್ಸ್, ಮಾಡಿಸ್ಬೇಕು. ಆಲ್ಮೋಸ್ಟ್ ಅಲ್ಲಿ ತಿನ್ನಲ್ಲ, ನಾನು ಕೂಡ ಕುಂದ್ರಿಸ್ಕೊಂಡು ತಿನ್ನಿಸ್ತೀನಿ. ಇದಾದಮೇಲೆ ನಾನು ಫ್ರೆಶ್ ಅಪ್ ಆಗಬೇಕು. ಇನ್ನು ನಾನು ನಿನ್ನೆನೇ ತಲೆ ಸ್ನಾನ ಮಾಡಿದ್ದೆ, ಹಾಗಾಗಿ ಇವತ್ತು ಎಣ್ಣೆ ಹಚ್ಕೊಂಡು ತಲೆಗೆ ಎಣ್ಣೆ ಹಚ್ಬಿಟ್ಟು ಸ್ನಾನ ಮಾಡ್ಕೋಬೇಕು ಅಂದ್ಕೊಂಡೆ. ಇನ್ನು ನಾನು ಯಾವ ಥರ ಹೇರ್ ಕೇರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ರೆಗ್ಯುಲರಾಗಿ ಯೂಸ್ ಮಾಡೋವಂಥ ಹೇರ್ ಆಯಿಲ್ ಬಂದುಬಿಟ್ಟು Dabur Vatika hair oil friends ನಾನು ಯೂಸ್ ಮಾಡ್ತಾ ಇರೋದು. ಅದಕ್ಕೆ ನಾನು ಏನು ಮಾಡ್ತೀನಿ ಅಂತಂದರೆ ವಿಟಮಿನ್ ಇ ಕ್ಯಾಪ್ಸೂಲ್ ಇರುತ್ತಲ್ಲ, ಅದನ್ನು ಎರಡನ್ನು ಈ ಥರ ಆಯಿಲ್ ಒಳಗಡೆ ಹಾಕ್ಬಿಟ್ಟು ಎರಡು ಮಿಕ್ಸ್ ಮಾಡಿಕೊಂಡು ಇನ್ನೇನು ಹಚ್ತೀನಿ ಅನ್ನೋ ಟೈಮಲ್ಲಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊತೀನಿ. ಸ್ವಲ್ಪನೇ ಬೆಚ್ಚಗೆ ಮಾಡ್ಕೋಬೇಕು. ತೀರಾ ಬೆಚ್ಚಗೆ ಮಾಡಿದ್ವಿ ಅಂತಂದರೆ, ಬಿಸಿ ಮಾಡಿದ್ವಿ ಅಂತಂದರೆ ಅದು ಆಯಿಲು ಸೀದ್ಬಿಡುತ್ತೆ, ಅದು ಅಷ್ಟೊಂದು ಯೂಸ್ ಆಗೋಲ್ಲ. ಸೊ ನೀಟಾಗಿ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಇದನ್ನು ನಾನು ಯಾವ ಥರ ಸ್ಕ್ಯಾಲ್ಫಿಗೆ ಅಪ್ಲೈ ಮಾಡ್ತೀನಿ ಅಂತಂದರೆ, ಈಗ ನಾವೇ ಹಚ್ಕೊಳ್ಳೋದ್ರಿಂದ ಕಂಪ್ಲೀಟಾಗಿ ಆಯಿಲ್ ಅಬ್ಸರ್ವ್ ಆಗೋಲ್ಲ. ಹಾಗಾಗಿ ನಾನು ಇಲ್ಲಿ ಒಂದು ಟಿಪ್ಸ್ನ ಫಾಲೋ ಮಾಡ್ತಿದ್ದೀನಿ. ಏನಪ್ಪ ಅಂತಂದರೆ, ಈಗ ಯೂಸ್ ಆ್ಯಂಡ್ ಥ್ರೋ ಇರುತ್ತಲ್ಲ, ಯಾವುದು ಇಂದುಲೇಖ ಬಾಟ್ಲಿರುತ್ತಲ್ಲ, ಆಲ್ರೆಡಿ ಯೂಸ್ ಮಾಡಿರೋ ಅಂಥದ್ದು ನನಗೆ ಅದು ಸಿಕ್ತು, ಹಾಗಾಗಿ ನಾನು ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಆ ಬಾಟ್ಲಲ್ಲಿ ಹಾಕ್ಬಿಟ್ಟು ಎಣ್ಣೆನ ನಾವು ಹಚ್ಕೊಳ್ಳೋದ್ರಿಂದ ಸ್ಕ್ಯಾಲ್ಫಿಗೆಲ್ಲ ತುಂಬಾ ಚೆನ್ನಾಗಿ ಎಲ್ಲ ಕಡೆಯೂ ನಮ್ಮ ತಲೆ ಭಾಗಕ್ಕೆ ಎಲ್ಲ ಕಡೆಯೂ ಎಣ್ಣೆ ನೀಟಾಗಿ ಹಚ್ಚುತ್ತೆ ಫ್ರೆಂಡ್ಸ್, ಹತ್ಕೊಳ್ಳುತ್ತೆ. ಹಾಗಾಗಿ ನಾನು ಈ ಟಿಪ್ಸ್ನ ಫಾಲೋ ಮಾಡ್ತೀನಿ. ಟಿಫನ್ ಎಲ್ಲ ಆಯಿತು ಫ್ರೆಂಡ್ಸ್. ಟಿಫನ್ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಅಂತಂದರೆ, ಈ ವರ್ಷ ನಾನು ಕೂಡ ಆಯುಧ ಪೂಜೆ ಬನ್ನಿ ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ಮತ್ತು ಇಷ್ಟು ದಿನ ಮಾಡಿಲ್ಲ ಅನ್ನೋದಾದರೆ ಇಲ್ಲ ಫ್ರೆಂಡ್ಸ್, ಮಾಡಿಲ್ಲ. ಯಾಕಂದರೆ ಮನೇಲಿ ಮಕ್ಕಳಿದ್ರಲ್ಲ, ಚಿಕ್ಕ ಮಕ್ಕಳಿದ್ರು, ಅವ್ರನ್ನ ಇಟ್ಕೊಂಡು ಪೂಜೆ ಮಾಡೋಕ್ಕೆ ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ಮಾಡಿದ್ದಿಲ್ಲ. ಸುಮಾರು 5 ವರ್ಷ ಆಯಿತು ನಾನು ಪೂಜೆ ಮಾಡಲಿಲ್ದಂಗೆ, ಯಾವುದು ಬನ್ನಿ ಪೂಜೆ. ಮುಂಚೆ ಎಲ್ಲ ಮಾಡ್ತಿದ್ದೆ, ಮಕ್ಕಳಾದಾಗಿಂದ ಬಿಟ್ಟಿದ್ದೆ.
ಅದೇ ಹಾಗಾಗಿ ನಾನು ಮನೇನ ಕ್ಲೀನ್ ಮಾಡ್ಕೋಬೇಕು. ಈಗ ನಾಳೆ ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ಇರೋದ್ರಿಂದ ಮನೆ ಏನು ಕ್ಲೀನ್ ಮಾಡಲ್ಲ. ಮಾಡೋರು ಆಲ್ರೆಡಿ ಮಾಡಿದ್ದಾರೆ, ಅಮಾವಾಸ್ಯೆಗಿಂತ ಮುಂಚೆನೇ ಮನೆ ಕ್ಲೀನ್ ಮಾಡ್ಕೊತಾರೆ. ಬಟ್ ನಾನು ಮಾಡಿಲ್ಲ ಫ್ರೆಂಡ್ಸ್. ಯಾಕಂದರೆ ನಾನು ಈ ವರ್ಷ ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀನಲ್ಲ, 5 ದಿನದ ಪೂಜೆ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಟೈಮ್ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಇನ್ನೇನು ನಾಳೆ ಅಮಾವಾಸ್ಯೆ ಇದೆ, ಬುಧವಾರ ಅಮಾವಾಸ್ಯೆ ಮುಗಿಸ್ಕೊಂಡು ಗುರುವಾರ ಮನೆಯೆಲ್ಲ ಡೀಪ್ ಕ್ಲೀನಿಂಗ್ ಮಾಡಿಕೊಂಡು ಸ್ವಲ್ಪ ಬೆಡ್ಶೀಟೆಲ್ಲ ಇದ್ದಾವೆ, ಅವನ್ನೆಲ್ಲ ತೊಳೆದಾಕ್ಬಿಟ್ಟು 5 ದಿನದ ಪೂಜೆ ಹಿಡಿಬೇಕು ಅಂದ್ಕೊಂಡಿದ್ದೀನಿ. 9 ದಿನ ಮಾಡ್ಬೋದು ಫ್ರೆಂಡ್ಸ್, ತುಂಬಾ ಒಳ್ಳೆಯದು. ಆದರೆ ಮಕ್ಕಳು ಇದಾರಲ್ಲ ಮನೆಯಲ್ಲಿ, ಅಷ್ಟೊತ್ತಲ್ಲಿ ಬೆಳಗಿನ ಜಾವ ಹೋಗ್ತೀವಲ್ಲ, ಸಡನ್ನಾಗಿ ಎಚ್ಚರ ಆಯಿತು ಅಂದರೆ ಪ್ರಾಬ್ಲಮ್ ಎಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಫಸ್ಟ್ ಟೈಮ್ ಇದು ನೋಡೋಣ. ಮಕ್ಕಳಾದಾಗಿಂದ ಇದು ಫಸ್ಟ್ ಟೈಮು. ಈ ಸಲ ಯಾವ ಥರ ಆಗುತ್ತೆ ಅನ್ನೋದ್ರ ಮೇಲೆ ನೋಡಿಬಿಟ್ಟು ನೆಕ್ಸ್ಟು ವರ್ಷದಿಂದ ಕಂಟಿನ್ಯೂ ಮಾಡ್ತೀನಿ. ಅಷ್ಟೊತ್ತಿಗೆ ನಮ್ಮ ಅದು ಚಿಕ್ಕವನು ಕೂಡ ದೊಡ್ಡವನಾಗಿರ್ತಾನೆ, ಅವಾಗೇನು ಪ್ರಾಬ್ಲಮ್ ಆಗೋಲ್ಲ. ಆವಾಗ ಬೇಕಾದರೆ 9 ದಿನ ಮಾಡೋಣ, ಈಗ ಸದ್ಯಕ್ಕಂತೂ 5 ದಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಬಿಟ್ಟು ನಾಡ್ದು ಮನೆಯೆಲ್ಲ ನೀಟ್ ಮಾಡ್ಕೋಬೇಕು. ಇದಿಷ್ಟು ಫ್ರೆಂಡ್ಸ್, ನೋಡ್ಬೇಕು ಯಾವ ಥರ ಪೂಜೆ ಆಗುತ್ತೆ. ಆಮೇಲೆ ಪೂಜೆ ಮಾಡೋದು ಕೂಡ ಮರ್ತೋಗ್ಬಿಟ್ಟಿದೆ. ಅಂದರೆ ಅದು ಪೂಜೆ ಸಾಮಗ್ರಿಗಳೆಲ್ಲ ತಗೊಂಡು ಹೋಗ್ತಾರಲ್ಲ, ಏನೇನು ತೊಗೊಂಡೋಗ್ಬೇಕು ಅಂತ ನೋಡಬೇಕು. ಈ ಸಲ ಯಾವ ಥರ ಆಗುತ್ತೋ ಅನ್ನೋದ್ರ ಮೇಲೆ ನೋಡಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ನಿಮ್ಮ ಹತ್ರನೂ ಕೂಡ ಶೇರ್ ಮಾಡ್ತೀನಿ, ನೋಡೋಣ ಯಾವ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು. ಈಗ ಅವನು ಬ್ಯಾಟಿಂಗಾ, ಅಣ್ಣ ಬ್ಯಾಟಿಂಗಾ? ಈಗ ಇವನು ಬೌಲರ್. ಇವನು ನಿಧಾನ ಕುಡಿಬೇಕು ಜೇನ್ಕೋ, ಟಿವಿಗೆಲ್ಲ ಬೀಳ್ತತಿ. ನೋಡಿ ಎಷ್ಟು ಚೆನ್ನಾಗಿ ಹಾಕ್ತಾನೆ ಸಮೃದ್ಧ. ನಿಧಾನ ಕೊಡಿ, ಕೆಳಗೆ ನಿಧಾನ ಕುಡಿಬೇಕು. ಹಾಕಮ್ಮ. ಹಾಂ ಜಾಣ.
ಬಿಸಾಕ್ ಜೋರ ಬಿಸಾಕ್, ಜೋರ ಬಿಸಾಕ್, ಜೋರ ಬಿಸಾಕ್, ಬಿಸಾಕ್ ಬಿಸಾಕ್, ಜೋರ ಬಿಸಾಕ್. ಫಸ್ಟ್ ವಿನ್ ನೋಡ್ಬಿಟ್ಟೆ ಬಾಲ ಸಕಡೆ ವಿನ್ನ.
ಸಮು ಡ್ಯಾನ್ಸ್ ಮಾಡಮ್ಮ.
ಜೋರ ಜೋರ.
ಅಲ್ಲಿ ಅಲ್ಲಿ ಮಾಡು, ಅಲ್ಲಿ ನಿಂತ್ಕಂದು. ಅಣ್ಣ ಮಾಡಕತ್ತ ನೋಡಿ, ನೀನು ಮಾಡು, ನೀನು ಮಾಡು. ಕೈ ಕೈ ಎತ್ತು ಮಾಡು. ಆ ಸೊಂಟದ ಮೇಲೆ ಕೈ ಹಿಡ್ಕೊಂಡು ಮಾಡು. ಅಣ್ಣನ ಥರ ಅದೇ ಅಣ್ಣ ಸೊಂಟದ ಮೇಲೆ ಕೈ ಹಿಡ್ಕೊಂಡು ಮಾಡ್ತಾನೆ ನೋಡು, ನೀನು ಮಾಡು. ಸೊಂಟದ ಮೇಲೆ ಕೈ ಹಿಡ್ಕೊಂಡು ಮಾಡೋಗಲ್ಲ ಅಣ್ಣನ ಜೊತೆಗೆ ಅದೇ.
ಬೀಳ್ತಿ ಬೀಳ್ತಿ ಬೀಳ್ತೀಯಮ್ಮ, ತಲೆ ತಿರುಗ್ತತಿ.
ನೋಡಿದ್ರಲ್ಲ ಹುಡುಗ್ರು ಯಾವ ಥರ ಆಟ ಆಡಿದರು ಅಂತೇಳ್ಬಿಟ್ಟು. ಇಷ್ಟೇ ಫ್ರೆಂಡ್ಸು. ಇನ್ನೂ ದಸರಾ ರಜಾ ಕೊಡ್ತಾ ಇದ್ದಾರೆ. ಇಬ್ಬರ ಮನೇಲಿ ಮಕ್ಕಳು, ಮನೇಲಿ ಮಕ್ಕಳಿದ್ದಾರೆ ಅಂತಂದರೆ ಗಲಾಟೆ ತುಂಬಾ ಇರುತ್ತೆ. ಇಬ್ಬರನ್ನು ನಿಭಾಯಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗೋದಿದೆಯಲ್ಲ ತುಂಬಾ ಕಷ್ಟ. ಆದರೂ ನಮ್ಮ ದೊಡ್ಡೋನು ಸ್ವಲ್ಪ ಪರವಾಗಿಲ್ಲ, ನಮ್ಮ ಚಿಕ್ಕವನಿಗಿನ್ನೂ ಏನೂ ಅರ್ಥ ಆಗಿರಲ್ಲ, ಅವನದೇ ಸ್ವಲ್ಪ ಕೀಟ್ಲೆ ಜಾಸ್ತಿ ಮನೆಯಲ್ಲಿ. ಅವನ್ನ ಹಿಡಿಯೋದು ಹೊಡಿಯೋದು ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಪರವಾಗಿಲ್ಲ, ಮಕ್ಕಳು ಆಟ ಆಡೋದು ನೋಡೋದು ಚೆಂದ, ಅವರು ಕೀಟ್ಲೆ ಮಾಡೋದು ನೋಡೋದು ಚೆಂದನೇ. ಏನು ಸ್ವಲ್ಪ ಸಿಟ್ಟು ಬರುತ್ತೆ, ಸುಧಾರಿಸ್ಕೊತ ಹೋಗ್ಬೇಕಷ್ಟೆ ಮನೆ ಕೆಲಸ ಮಾಡ್ಕೊತ. ಇನ್ನು ಈ ಹೂ ಬಂದುಬಿಟ್ಟು ನಮ್ಮ ಪೂಜೆ ಎಲ್ಲ ಆಗಿತ್ತು. ಆ ಟೈಮಲ್ಲಿ ನಮ್ಮ ಮಾವ ಅವರು ಎಲ್ಲೋ ಕಿತ್ಕೊಂಬಂದಿದ್ರು ಅನಿಸುತ್ತೆ ಪೂಜೆಗೆ ಅಂತೇಳ್ಬಿಟ್ಟು ನನಗೆ ಸ್ವಲ್ಪ ಕೊಟ್ಟರು. ಇತ್ತಲ್ಲ ಹಾಗೆ ಕಳ್ಸೋಕ್ಕಿಡೋಣ ಅಂತೇಳ್ಬಿಟ್ಟು ಕಟ್ತಾ ಇದ್ದೆ. ಸ್ವಲ್ಪನೇ ಇದ್ವು. ಕಾಕಡ ಮಲ್ಲಿಗೆ ಅಂತ ಹೇಳ್ತಾರಲ್ಲ ಆ ಮಲ್ಲಿಗೆ ಫ್ರೆಂಡ್ಸ್ ಇದು. ಈಗ ಇದನ್ನು ಕಟ್ಬಿಟ್ಟು ನೆಕ್ಸ್ಟ್ ಏನು ಕೆಲಸ ಇದೆಯಲ್ಲ ಅದನ್ನು ಮಾಡ್ಕೋಬೇಕು. ಇನ್ನು ಹುಡುಗರಿಬ್ಬರು ಟಿಫನ್ ಮಾಡಿ ಆಟ ಆಡಿಬಿಟ್ಟು ಮಲಗಿದ್ದಾರೆ. ಅವ್ರು ಎದ್ಮೇಲೆ ಮತ್ತೆ ಅವರಿಗೆ ಏನೋ ಊಟ ಕೊಟ್ಬಿಟ್ಟು ಮತ್ತೆ ಅವ್ರ ಜೊತೆಗೆ ಹಿಂಗೆ ದಿನ ಕಳೀತಾ ಇರೋದೆ. ಇನ್ನು ಅವನದು ಸ್ಕೂಲು ನಮ್ಮ ಸೋಮವಾರದಿಂದ, ನಮ್ಮ ದೊಡ್ಡವನ್ದು ಸ್ಕೂಲು ಸೋಮವಾರದಿಂದ ರಜೆ ಕೊಟ್ಟಿದ್ದಾರೆ. 20 ಡೇಸ್ ರಜೆ ಇದೆ ಅವನದು. ಇನ್ನು 20 ದಿನ ಅವನು ಏನು ಮಾಡ್ತಾನೋ ಅದನ್ನೆಲ್ಲ ಅಬ್ಸರ್ವ್ ಮಾಡ್ಕೊತಾನೆ ಇರ್ಬೇಕು ಮನೆಯಲ್ಲಿ.